ರಾಯಚೂರು ನಗರದಲ್ಲಿ ನಿನ್ನೆ ಸಾಯಂಕಾಲದಿಂದ ಸುರಿದ ಮಳೆಗೆ ಇಳೆಯು ತಂಪಾಗಿ ಉರಿಬಿಸಿಲಿನಿಂದ ಕೊನೆಗೂ ಜನಸಾಮಾನ್ಯರು ನಿಟ್ಟುಸಿರು ಬಿಟ್ಟಿದ್ದಾರೆ. ಬೆಳಗ್ಗೆ ಎಂಟರಿಂದ ಶಾಲಾ ಕಾಲೇಜುಗಳು ಪ್ರಾರಂಭವಾಗಿದ್ದರಿಂದ ಮಕ್ಕಳು ಮತ್ತು ಕಾಲೇಜು ವಿದ್ಯಾರ್ಥಿಗಳು ತಾವು ಸಹಿತ ಪುಸ್ತಕಗಳು ಮಳೆಗೆ ತೊಯ್ಯಬಾರದೆಂದು ಪ್ಲಾಸ್ಟಿಕ್ ಜಾಕೆಟ್ಗಳು ಮತ್ತು ಛತ್ರಿಗಳನ್ನು ಬಳಸಿದ್ದು ಕಂಡುಬಂತು. ರಸ್ತೆಗಳಲ್ಲಿ ವಾಹನಗಳು ಸಹಿತ ಜಿಟಿ ಜಿಟಿ ಸುರಿಯುತ್ತಿರುವ ಮಳೆಯ ಮಂಜಿನಲ್ಲಿ ಒಂಬತ್ತು ಗಂಟೆಯಾದರೂ ಸಹಿತ ವಾಹನದ ದೀಪಗಳನ್ನು ಹಚ್ಚಿಕೊಂಡೇ ಚಲಾಯಿಸುತ್ತಿದ್ದರು. ಬೆಳಗ್ಗೆಯಿಂದಲೇ ಮಳೆರಾಯನ ಆರ್ಭಟ ಜೋರಾಗಿದ್ದರಿಂದ ರಸ್ತೆಯಲ್ಲಿ ವಾಹನಗಳು ಮತ್ತು ಜನರು ಬೆರಳೆಣಿಕೆಯಷ್ಟು ಕಂಡುಬಂದರು. ಒಟ್ಟಾರೆ ಮಳೆರಾಯನ ಕೃಪೆಯಿಂದ ಸಾರ್ವಜನಿಕರು ಸ್ವಲ್ಪ ನಿಟ್ಟುಸಿರು ಬಿಟ್ಟಿದ್ದು, ರೈತರ ಮೊಗದಲ್ಲಿ ಮಂದಹಾಸ ಮೂಡಬೇಕಾದರೆ ಇನ್ನೂ ಮಳೆರಾಯನ ಕೃಪೆ ಆಗಬೇಕಾಗಿದೆ ಎನ್ನುತ್ತಾರೆ ಸಾರ್ವಜನಿಕರು.